Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನನಗೆ ಒಬ್ಬರು ಕೇಳಿದಂತಹ ಒಂದು ಕಮೆಂಟ್ಗೆ ಇವತ್ತಿನ ಆನ್ಸರು ಏನಂತಂದರೆ, ನನಗೀಗ 3 ಮಂತ್ ಪ್ರೆಗ್ನೆಂಟು, ಆದರೆ ನನಗೆ 1 ವರ್ಷದ್ದು ಮತ್ತು 1 ವರ್ಷ 9 ತಿಂಗಳು ಮಗು ಇದೆ. ಸೊ ನನ್ನ ಜೊತೆ ಚೆನ್ನಾಗಿ ಆಟ ಆಡುತ್ತೆ, ನಾನು ಮಲಗಿರುವಾಗ ಹೊಟ್ಟೆ ಮೇಲೆಲ್ಲನೂ ಆಟ ಆಡುತ್ತೆ. ಸೊ ಇದರಿಂದ ಹೊಟ್ಟೆಲಿ ಬೆಳೀತಾ ಇರುವಂಥ ಮಗುಗೆ ಪ್ರಾಬ್ಲಮ್ ಆಗುತ್ತಾ, ಏನಾದರೂ ತೊಂದರೆ ಆಗುತ್ತಾ ಅಂತ ಕೇಳಿದ್ದಾರೆ. ಇವ್ರಿಗೆ ನಾನು ಏನು ಆನ್ಸರ್ ಕೊಡಬೇಕು ಅಂತಂದರೆ, ಖಂಡಿತವಾಗ್ಲೂ ಆಟ ಆಡೋದಕ್ಕೆ ಅಲೋ ಮಾಡಬೇಡಿ. ಯಾಕಂದರೆ ಹೊಟ್ಟೆಲಿ ಈಗ ಒಂದು ಮಗುವಿನ ಒಂದು ಗ್ರೋತಿಂಗ್ ಸ್ಟೇಜ್ ಇರೋವಾಗ ನೀವು ತುಂಬ ಪೆಟ್ಟಾಗೋ ಥರನೋ ಆ ಥರ ಆಟ ಆಡಿಸ್ಕೊಳ್ಳೋದು ಬಂದು ತುಂಬಾ ತಪ್ಪು. ನೀವು ಮಗುಗೆ ತಿಳಿ ಹೇಳಿ, ಮಾಡಬಾರ್ದು ಅಂತ ಬುದ್ಧಿ ಹೇಳಿ. ಯಾಕಂದರೆ ನಾನು ನೋಡಿದೆ, ಸುಮಾರು ವಿಡಿಯೋಸ್ ಚೆಕ್ ಮಾಡಿದೆ, ಸುಮಾರು ವೆಬ್ಸೈಟ್ಸ್ ಎಲ್ಲನೂ ಹೋಗಿ ನೋಡಿದೆ, ಪ್ರಾಬ್ಲಮ್ ಇಲ್ಲ ಅನ್ನೋ ಥರ ಹಾಕಿದ್ದಾರೆ. ಯಾಕಂದರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಇರುತ್ತೆ, ಗರ್ಭಕೋಶದಲ್ಲಿರುತ್ತೆ, ಮಗು ತುಂಬ ಲೇಯರ್ ಒಳಗಡೆ ಇರುತ್ತೆ, ಅಂಥದ್ದೆಲ್ಲ ಏನೂ ಆಗಲ್ಲ, ಇನ್ನು ಮಗು ಚಿಕ್ಕದಾಗಿರುತ್ತೆ, ಸೊ ಯಾವ ಪ್ರಾಬ್ಲಮ್ ಇಲ್ಲ ಅನ್ನೋ ಥರ ಹಾಕಿದ್ದಾರೆ. ಬಟ್ ನಾನು ಹೇಳೋದೇನು ಅಂತಂದರೆ ಬೇಡ. ಯಾಕಂದರೆ ತುಂಬ ಜನ 3 months 1.5 month ಈ ರೀತಿ ಸ್ಕ್ಯಾನಿಂಗ್ ಹೋಗುವಾಗ ಡಾಕ್ಟರ್ಸ್ ಹೇಳ್ತಾರೆ, ನಿಮ್ಮ ಗರ್ಭಕೋಶ ತುಂಬ ವೀಕ್ ಇದೆ, ಸ್ವಲ್ಪ ರೆಸ್ಟ್ ಮಾಡಿ, ಆರಾಮ್ ತಗೊಳ್ಳಿ, ಜಾಸ್ತಿ ಕೆಲಸ ಮಾಡಬೇಡಿ, ಇನ್ನು ದಾಂಪತ್ಯ ಕೂಡ ಇರಬೇಡಿ ಅಂತ ಕೂಡ ಹೇಳ್ತಾರೆ. ಕೆಲವ್ರಿಗೆ ತುಂಬ ತೂಕ ಎತ್ತಬೇಡಿ, ಸ್ಪೀಡ್ ಬ್ರೇಕರ್ಸ್ ಬರೋ ಕಡೆ ತುಂಬ ನಿಧಾನವಾಗಿ ಓಡಾಡಿ, ತುಂಬ ಜರ್ನಿ ಮಾಡಬೇಡಿ, ಸೊ ಹೀಟ್ ಪದಾರ್ಥಗಳನ್ನು ತಿನ್ನಬೇಡಿ, ಟ್ಯಾಬ್ಲೆಟ್ಸ್ ಜಾಸ್ತಿ ಡಾಕ್ಟ್ರು ಗೊತ್ತಿಲ್ಲದೆ ಹಾಕ್ಕೋಬೇಡಿ, ಬೋರ್ಲ್ ಮಲ್ಕೋಬೇಡಿ, ಅಂದರೆ ಬಾರ್ಲು ಹೊಟ್ಟೆ ಕೆಳಗೆ ಹಾಕೊಂಡು ಮಲಗಬೇಡಿ, ಈ ರೀತಿ ಎಲ್ಲ ರಿಸ್ಟ್ರಿಕ್ಷನ್ಸ್ ಕೊಡ್ತಾರೆ. ಯಾಕೆ? ಯಾಕಂದರೆ ಒಂದು ಸೇಫ್ Pregnancy ಕಂಟಿನ್ಯೂ ಆಗಲಿ ಅನ್ನೋ ಕಾರಣಕ್ಕೆ ಡಾಕ್ಟರ್ಸ್ ಹೇಳುವಂಥ ವಿಷಯ ಅದು. ಸೊ ಈಗ ಅದನ್ನು ಕನ್ಸಿಡರ್ ಮಾಡುವಾಗ ಇದು ತಪ್ಪು ತಾನೆ. ನಿಮ್ಮ ಮಗು ಅಂದರೆ ಸೊ ನಿಮ್ಮ ಮೊದಲನೇ ಮಗು 1 ವರ್ಷ 9 ತಿಂಗಳಂತ, ಹತ್ತತ್ರ 2 ವರ್ಷದ ಮಗು ಸುಮಾರು ಆಸುಪಾಸು ಎಷ್ಟು ಕೆಜಿ ಇರಬಹುದು? ಸೊ ಹತ್ತತ್ರ ಒಂದು 15 kg ಆದರೂ ಮಗು ಇರತ್ತೆ ಅಲ್ವಾ? ಒಂದು 15 kg maximum 15 kg ಇರುತ್ತೆ. ಯಾಕಂದರೆ 1 ವರ್ಷದ ಮಕ್ಕಳೆಲ್ಲನೂ 12 kg ಆ ರೀತಿ ಇರ್ತಾರೆ. 2 ವರ್ಷ ಮಗು ಒಳಗಡೆ ಅಂತಂದರೆ ಒಂದು 15 kg ಮಗು ಬಂದು ಜೋರಾಗಿ ಹೊಟ್ಟೆ ಮೇಲೆ ಪ್ರೆಸ್ ಮಾಡುವಾಗ ಖಂಡಿತವಾಗ್ಲೂ ತೂಕ ಅನ್ನೋದು ಪ್ರೆಸ್ ಆಗುತ್ತೆ. ಸೊ ಇದರಿಂದ ಮೇ ಬಿ ಹೇಳ್ತಿದ್ದೀನಿ ನಾನು, 100% ಹೇಳ್ತಿಲ್ಲ, ಚಾನ್ಸಸ್ ಇರ್ಬೋದು ಮಗುವಿನ ಒಂದು ಬೆಳವಣಿಗೆಗೋ ಮಗುಗೆ ಏನಾದರೂ ಒಂದು ತೊಂದರೆ ಆಗಬಹುದು ಅಂತ ಹೇಳ್ತಿದ್ದೀನಿ. ಸೊ ನೀವು ಜಸ್ಟ್ ಹೊಟ್ಟೆ ಮೇಲೆ ಮಲಗಿಸ್ಕೊಂಡೋ ಇಲ್ಲ ಹೊಟ್ಟೆ ಮೇಲೆ ಸುಮ್ಮನೆ ಜಸ್ಟ್ ಹಾಗೆ ಮಗು ಹೋಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ಅಂತ ನೀವು ಅನ್ಕೋಬಹುದು. ಒಂದು ವೇಳೆ ಯಾವುದೋ ಒಂದು ಸಮಯ ನಮಗೆ ಬ್ಯಾಡ್ ಆಗಿರುತ್ತೆ, ಮಗು ಒಂದು ವೇಳೆ ನಿಮ್ಮ ಹೊಟ್ಟೆ ಮೇಲೆ ನಿಂತು ಜೋರಾಗಿ ಜಂಪ್ ಮಾಡ್ತು ಅಂದರೆ ಪ್ರಾಬ್ಲಮ್ ತಾನೆ. ಗೊತ್ತಿದ್ದು ಗೊತ್ತಿದ್ದು ಯಾವುದೇ ಕಾರಣಕ್ಕೂ ತಪ್ಪು ಮಾಡಕ್ಕೆ ಹೋಗಬೇಡಿ, ಓಕೆನಾ?
ಸೊ ನಿಮ್ಮ ಆ ಮಗು ಬೆಳೆದು ನಿಂತಿರುವಂತಹ ಮಗು ನಿಮ್ಮ ಏನು ಅಬ್ಡಾಮಿನಲ್ ಇದೆಯೋ ಅಲ್ಲಿ ಕರೆಕ್ಟಾಗಿ ನಿಂತು ಜೋರಾಗಿ ಮಗು ಜಂಪ್ ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ತೊಂದರೆ ಆಗುತ್ತೆ. ಮೇ ಬಿ ಬ್ಲೀಡಿಂಗ್ ಆಗ್ಬೋದು, ಹೊಟ್ಟೆ ನೋವು ಬರ್ಬೋದು. ಸೊ ತೊಂದರೆಗಳನ್ನ ಉಂಟು ಮಾಡ್ಕೋಬೇಡಿ, ಗೊತ್ತಿದ್ದು ಗೊತ್ತಿದ್ದು ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಈ ಒಂದು 3 ಮಂತ್ ಸ್ಟೇಜ್ ಅಲ್ಲಿ ಮಗುವಿನ ಬೆಳವಣಿಗೆ ಏನೇನ್ ಇರುತ್ತೆ ಅನ್ನೋದನ್ನು ನಾನು ಹಾಕ್ತೀನಿ ನೋಡಿ. ಕಣ್ಣಿನ ಬೆಳವಣಿಗೆ, ಕಿವಿಯ ಬೆಳವಣಿಗೆ, ಎಕ್ಸ್ಟರ್ನಲ್ I ಅಂತ ಹೇಳ್ತಾರೆ ಅದರ ಬೆಳವಣಿಗೆ, ಮತ್ತೆ ಮಗುಗೆ ಕಣ್ಣಿನ ಮೂಗು, ಅಂಡ್ ನೆಕ್ಸ್ಟು ಪ್ರತಿಯೊಂದು ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಇಲ್ಲ ಚಿಕ್ಕ ಹ್ಯೂಮನ್ ಈಗ ಮಗು ಸ್ಕಿನ್ ಡೆವಲಪ್ಮೆಂಟ್ ಆಗಿರ್ಬೋದು, ಕೈಗಳ ಬೆಳವಣಿಗೆ, ಕಾಲಿನ ಬೆಳವಣಿಗೆ ಮಗುಗೆ 3 ಮಂತ್ ಅಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ಕಾಲುಗಳಲ್ಲಿ ಟೋಸ್ ಬೆಳವಣಿಗೆ, ಬೆರಳುಗಳ ಬೆಳವಣಿಗೆ, ಕಾಲು, ಪ್ರತಿಯೊಂದು ಮಗುಗೆ ಈಗ ಬಂದು ಎಲ್ಲ ಡೆವಲಪ್ಮೆಂಟ್ ಆಗುವಂಥ ಸ್ಟೇಜ್. ಈ ಸಮಯದಲ್ಲಿ ಇನ್ನೊಂದು ಸ್ವಲ್ಪ ತೂಕ ಇರುವಂಥ ಮಗು ಹೊಟ್ಟೆ ಮೇಲೆ ಬೀಳೋದಾಗ್ಲಿ, ನಿಂತ್ಕೊಳ್ಳೋದಾಗ್ಲಿ, ಜಂಪ್ ಮಾಡೋದಾಗ್ಲಿ, ಆಟ ಆಡೋದಾಗ್ಲಿ, ಈ ಥರ ಎಲ್ಲ ಮಾಡುವಾಗ ಪ್ರಾಬ್ಲಮ್ ಆಗಲ್ಲ ಅಂತ ನಿಜವಾಗ್ಲೂ ನಾನು ಹೇಳಲ್ಲ, ಆಗಬಹುದು ಕೂಡ. ಯಾಕಂದ್ರೆ ತುಂಬ ಜನ ಅನ್ಕೋತಾರೆ 3 ತಿಂಗಳು ತಾನೇ, ಇನ್ನೂ ಮಗು ಚಿಕ್ಕದಾಗಿರುತ್ತೆ, ಏನಾಗುತ್ತೆ ಅಂತ. ಅಲ್ಲೇ ನಾವು ಎಡಬೋದು. ಸೊ ನೆಗ್ಲೆಕ್ಟ್ ಅನ್ನೋದು ಆ ಸಮಯದಲ್ಲಿ ನಾವು ಮಾಡೋವಾಗ ಖಂಡಿತವಾಗ್ಲೂ ಪ್ರಾಬ್ಲಮನ್ನು ಫೇಸ್ ಮಾಡಬೇಕಾಗುತ್ತೆ, ನೋವನ್ನು ಅನುಭವಿಸ್ಬೇಕಾಗುತ್ತೆ. ದಯವಿಟ್ಟು ಯಾರು ಅಷ್ಟೇ, ನಿಮ್ಮ ಇನ್ನೊಂದು ಬೇಬಿ ಇದೆ ಅಂದರೆ ಅದು ನಿಮ್ಮ Pregnancy ಯಲ್ಲಿ ಯಾವುದೇ ಟೈಮಿಂಗ್ ಆಗಿರಲಿ, first trimester, second trimester, third trimester ಥರ ಯಾವುದೇ ಒಂದು ಟೈಮಿಂಗ್ಸ್ ಆಗಿರಲಿ, ಎಲ್ಲವನ್ನು ಕನ್ಸಿಡರ್ ಮಾಡಿ ಯಾವುದೇ ಕಾರಣಕ್ಕೂ ನಿಮ್ಮ ಹೊಟ್ಟೆ ಮೇಲೆ ಇನ್ನೊಂದು ಮಗು ಕೂತ್ಕೊಳ್ಳೋದಕ್ಕೋ, ಮಲ್ಗೋದಕ್ಕೋ, ಜಂಪ್ ಮಾಡೋದಕ್ಕೋ, ಇಲ್ಲಾಂದರೆ ಆಟ ಆಡೋದಕ್ಕೋ, ಒರಟಾಗಿ ನಡ್ಕೊಳ್ಳೋದಕ್ಕೋ ಅಲೋ ಮಾಡಬೇಡಿ. ಸೊ ಇದೇ ನಾನು ಹೇಳುವಂಥದ್ದು. ಸೊ ಮಗುವಿನ ಬೆಳವಣಿಗೆ ಆಗುವಂತಹ ಮೇಜರ್ ಟೈಮ್ ಇದು. ಸೊ ಈ ಟೈಮಲ್ಲಿ ನೀವು ಮಾಡಬೇಕಾಗಿರೋದಿಷ್ಟೇ, ಹೆಲ್ದಿ ಫುಡ್ ತಗೋಬೇಕು, ಡಾಕ್ಟರ್ಸ್ ಕೊಟ್ಟಿರುವಂಥ ಟ್ಯಾಬ್ಲೆಟ್ ತಗೋಬೇಕು, ರೆಗ್ಯುಲರ್ ಚೆಕಪ್ಗೆ ಹೋಗಬೇಕು, ನೀರು ಚೆನ್ನಾಗಿ ಕುಡಿಬೇಕು, ಫ್ರೂಟ್ಸ್ ಚೆನ್ನಾಗಿ ತಗೋಬೇಕು, ಹೆಲ್ದಿ ಫುಡ್ ತಗೋಬೇಕು, ಚೆನ್ನಾಗಿ ರೆಸ್ಟ್ ಮಾಡಬೇಕು, ಬೋರ್ಲ್ ಮಲಗಬಾರ್ದು. ಅಟ್ಲೀಸ್ಟ್ 5th ಮಂತ್ವರೆಗೂ ದಾಂಪತ್ಯ ತುಂಬ ಕಂಟ್ರೋಲ್ ಆಗಿರಬೇಕು, ಹೆಲ್ದಿ ಆಗಿರಬೇಕು, ಚೆನ್ನಾಗಿ ಡೈಲಿ ಹೈಜಿನಿಕ್ ಆಗಿರಬೇಕು. ಇಷ್ಟೇ ನೀವು ಮಾಡಬೇಕಾಗಿರೋದು. ಅದ್ಬಿಟ್ಟು ಇನ್ನೊಂದು ಬೆಳೆದಿರುವಂತಹ ನಿಮ್ಮ ಮೊದಲನೇ ಮಗುನ ನಿಮ್ಮ ಹೊಟ್ಟೆ ಮೇಲೆ ಆಡಿಸೋದಾಗ್ಲಿ, ಮಗುವಿನ ಅಲೋ ಮಾಡೋದಾಗ್ಲಿ, ಅದು ತುಂಬ ರಾಂಗ್ ವೇ ಅಂತ ನಾನು ಹೇಳ್ತಿದ್ದೀನಿ. ನಿಮ್ಮ ಮಗುಗೆ ಹೇಳಿ, ಇಲ್ಲಿ ಪಾಪು ಇದೆ, ಈ ಥರ ಮಾಡಬಾರ್ದು ನೀನು, ತಪ್ಪು, ರಾಂಗ್, ದೇವರು ನೋಡ್ತಾ ಇರ್ತಾರೆ, ನಿನ್ನ ಪನಿಷ್ ಮಾಡಿಬಿಡ್ತಾರೆ, ಈ ರೀತಿ ಸಣ್ಣ ಪುಟ್ಟ ದೇವ್ರ ಭಯ ಇದ್ರೆ ಮಗುಗೆ ಹೇಳೋದು, ಇಲ್ಲ ಯಾರ್ದಾದ್ರೂ ಭಯ ಮನೇಲಿದೆ ಅಂದರೆ ಅವ್ರಿಗೆ ಹೇಳ್ಬಿಡ್ತೀನಿ, ಟೀಚರ್ಗೆ ಹೇಳ್ತೀನಿ. ಏನಾದರೂ 2 ವರ್ಷ ಅಂದರೆ ಮೇ ಬಿ ಬೇಬಿ ಸಿಟ್ಟಿಂಗ್ಗೆ ಹಾಕಿರುವಂಥ ಚಾನ್ಸಸ್ ಇರಬಹುದೇನೋ, ಇಲ್ಲ ಅಂದರೂ ಕೂಡ ಯಾರಿಗಾದ್ರೂ ಹೇಳ್ತೀನಿ ಹಾಗೆ ಅಂತ ಭಯಪಡಿಸೋದು, ಇಲ್ಲ ಏನಾದರೂ ಒಂದು ಹೇಳಿ ಮಗುನ ಒಂದು ಸ್ವಲ್ಪ ಆ ಒಂದು ವಿಷಯವನ್ನು ಅವಾಯ್ಡ್ ಮಾಡಿಸಿ. ನೀವು ಕೂತ್ಕೊಂಡು ಆಟಾಡಿ ಮಗು ಜೊತೆ, ಹೊರಗಡೆ ಕರ್ಕೊಂಡೋಗಿ ಆಟಾಡಿ. ಅದು ಬಿಟ್ಟು ನಿಮ್ಮ ಹೊಟ್ಟೆ ಮೇಲೆ ಮಗುನ ಆಟ ಆಡಿಸುವಂಥದ್ದಾಗಲಿ ಇಲ್ಲ ಬೀಳುವಂಥದ್ದಾಗಲಿ ಇದು ಕಾಮನ್ ಥಿಂಗ್ ಅಂತ ನನಗೆ ಅನಿಸ್ತಿಲ್ಲ. ಸೊ ಆದಷ್ಟು ಯೋಚನೆ ಮಾಡಿ ನಾನು ಹೇಳೋ ವಿಷಯ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಯೂಸ್ಫುಲ್ ಆಗಿರುತ್ತೆ. ನಿಮಗೆ ಈಗಿರುವಂಥ ಆಲ್ರೆಡಿ ಬೇಬಿನೂ ಮುಖ್ಯ, ನಿಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇರುವಂತಹ ಬೇಬಿನೂ ಮುಖ್ಯ. ಇದಕ್ಕೂ ಈ ಮೊದಲನೇ ಮಗುಗೋಸ್ಕರ ಎರಡನೇ ಮಗುನು, ಎರಡನೇ ಮಗುಗೋಸ್ಕರ ಮೊದಲನೇ ಮಗುನು ನೆಗ್ಲೆಕ್ಟ್ ಮಾಡೋಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಂತ ಓವರ್ ಆಗಿ ಅತಿಯಾದಂತಹ ಸಲಿಗೆ ಕೂಡ ಒಳ್ಳೇದಲ್ಲ. ಓಕೆನಾ? ಎರಡನ್ನೂ ಇಂಪಾರ್ಟೆಂಟ್ ಆಗಿ ನೋಡಿ. 3 months, just 3 months ಅಂತ ಎಲ್ಲಿ ಅನ್ಕೋತಿರೋ ಅಲ್ಲೇ ತಪ್ಪನ್ನು ಮಾಡುವಂಥದ್ದು. ಒಂದು ವೇಳೆ ಏನೋ ಯಾವುದೋ ಒಂದು ಬ್ಯಾಡ್ ಟೈಮಿಂದ ಮಿಸ್ಕ್ಯಾರೇಜ್ ಆಯಿತು, ಇಲ್ಲ ಏನೋ ಬ್ಲೀಡಿಂಗ್ ಆಯಿತು, ಏನೋ ಒಂದು ಅನ್ಸೇಫ್ Pregnancy ಥರ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಸಫರ್ ಮಾಡೋದು ನೀವೇ ತಾನೇ. ಸೊ ಮಗುಗೇನೂ ಗೊತ್ತಿರಲ್ಲ, ನಿಮಗೆಲ್ಲ ಗೊತ್ತಲ್ವ? ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಗುವನ್ನು ಬೆಳೆಸಿ, ಬೆಳೆದಿರೋ ಮಗುನೂ ಕೂಡ, ಹೊಟ್ಟೆಯಲ್ಲಿ ಬೆಳೀತಾರೋ ಮಗುನೂ ಕೂಡ. Take care, bye.